Hi, good morning everyone. Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಸಿಂಪಲ್ಲಾಗಿ ಮನೆಯಲ್ಲಿ ಒಂದು ದೋಸೆ, ಚಪಾತಿ, ಪೂರಿ, ಹಾಗೆ ರೊಟ್ಟಿಗೂ ಕೂಡ, ಹಾಗೆ ರೈಸ್ಗೂ ಕೂಡ ಸೂಪರ್ ಕಾಂಬಿನೇಷನ್ ಆಗಿರುವಂಥ ಒಂದು ಇವತ್ತು ನಾನು ನಿಮಗೆ ಹೂಕೋಸಿನ ಸಬ್ಜಿನ ತೋರಿಸ್ತಾ ಇದ್ದೀನಿ. ಹೂಕೋಸಿನ ಸಬ್ಜಿ ಅಥವಾ ಹೂಕೋಸಿನ ಗೊಜ್ಜು, ಹೂಕೋಸಿನ ಫ್ರೈ ಏನು ಬೇಕಾದ್ರೆ ನೀವು ಇದಕ್ಕೆ ಹೆಸರಿಟ್ಕೋಬೋದು. ಬಟ್ ನಾನು ಸಬ್ಜಿ ಅಂತಲೇ ಕರೆದು. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸು ಮತ್ತು ತುಂಬ ಅಂದರೆ ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸು, ಹಾಗೆ ಸ್ಪೈಸಸ್ಸೇ ಜಾಸ್ತಿ ಇರಲ್ಲ ಇದಕ್ಕೆ. ಬರೀ ಓನ್ಲಿ 2 ಸ್ಪೈಸಸ್ಗಳನ್ನ, ಪೌಡ್ರುಗಳನ್ನ ಯೂಸ್ ಮಾಡಿಕೊಂಡು ಒಂದು ಸೂಪರಾಗಿರುವಂಥ ಒಂದು ನಾವು ಹೂಕೋಸು ಮತ್ತು ಒಂದೇ ಒಂದು ಆಲೂಗೆಡ್ಡೆನ ಯೂಸ್ ಮಾಡಿಕೊಂಡು ಒಂದು ಅದ್ಭುತವಾಗಿರುವಂಥ ಗ್ರೇವಿನ ಮಾಡ್ಬೋದು. ವಿತಿನ್ ನೀವು ಚಪಾತಿ ಫ್ರೈ ಆಗೋಷ್ಟರಲ್ಲೇ, ಅಂದರೆ ಚಪಾತಿ ಬೇಯೋ ಹೊತ್ತಿಗೆ ನಾವು ಈ ಒಂದು ಗ್ರೇವಿನ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಮತ್ತು ಕ್ವಿಕ್ಕಾಗಿ ಮಾಡ್ಬೋದು. ಈ ಬ್ಯಾಚುಲರ್ಸ್ ಎಲ್ಲ ಏನಿರ್ತಾರೆ, ರುಬ್ಬೋದು, ಬೇರೆ ಥರ ಎಲ್ಲ ಮಸಾಲೆಗಳು ಹಾಕಿ ಬೋರ್ ಆಗಿರುತ್ತಲ್ಲ. ಸೊ ಆ ಟೈಮಲ್ಲಿ ಈ ಥರ ಒಂದು ಸಲ ಟ್ರೈ ಮಾಡಿ, ಖಂಡಿತ ಎಲ್ಲರೂ ಇಷ್ಟಪಟ್ಟು ತಿಂದೇ ತಿಂತಾರೆ. ಸೊ ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ನಾನು ಆಲ್ರೆಡಿ ನಿಮಗೆ ವಿಡಿಯೋನಲ್ಲಿ ಕಾಣಿಸ್ತಾ ಇರಬೇಕು ಏನೇನೆಲ್ಲ ಹಾಕಿದ್ದೀನಿ ಅಂತ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ಹೂಕೋಸನ್ನ ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಈಗ ನೀರಲ್ಲಿ ನೆನೆಯೋಕೆ ಇಟ್ಕೊಂಡಿದ್ದೀನಿ. ಆ ನಂತರ ಇದು ರಫಾಗಿ ಚಾಪ್ ಮಾಡಿರೋ ಟೊಮೆಟೊ, ರಫಾಗಿ ಚಾಪ್ ಮಾಡಿರೋ ಈರುಳ್ಳಿ, ಹಾಗೆ ರಫಾಗಿ ಸ್ಲೈಸ್ ಮಾಡ್ಕೊಂಡಿರೋ ಆಲೂಗೆಡ್ಡೆ, ಖಾರಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ, ಅಂದರೆ ಅದರಲ್ಲಿ ಸ್ವಲ್ಪ ರೆಡ್ ಕಲರು ಹಣ್ಣಾಗಿರೋ ಮೆಣಸಿನ್ಕಾಯಿ ತೊಗೊಳ್ಳಿ, ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಸೊ ಈಗ ಹೇಗೆ ಮಾಡೋದು, ಎಷ್ಟು ಬೇಗ ಆಗುತ್ತೆ ಅನ್ನೋದನ್ನ ತೋರಿಸ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಮೊದಲಿಗೆ ನಾವೊಂದು ಪೇಸ್ಟ್ನ ಮಾಡ್ಕೊಳ್ಳೋಣ. ಈಗೇನು ಪೇಸ್ಟ್ ಮಾಡ್ಕೋತೀನಿ ಅಷ್ಟೇ, ಬೇರೆ ಎಲ್ಲ ಏನೂ ಹಾಕೋದಿಲ್ಲ. ನೋಡಿ, ನಾನು ರಫಾಗಿ ಚಾಪ್ ಮಾಡ್ಕೊಂಡಿದ್ನಲ್ಲ, ಆ ಒಂದು ಹಸಿಮೆಣ್ಸಿನ್ಕಾಯಿನ ಹಾಕೊಳ್ಳಿ. ಹಾಗೆಯೇ ಏನು ನಾನು ರಫಾಗಿ ಚಾಪ್ ಮಾಡ್ಕೊಂಡಿದ್ದೆ ಈ ಟೊಮೆಟೊನ ಕೂಡ ಸೇರಿಸ್ಕೊಳ್ಳೋಣ. ಹಾಗೆಯೇ ಈ ಕಟ್ ಮಾಡಿದ್ದಂಥ ಈರುಳ್ಳಿ ಕೂಡ. ಏನು ಇದನ್ನು ನಾವು ಸಪ್ರೇಟ್ ಮಾಡೋದೇನು ಬೇಡ. ಸೊ ಡೈರೆಕ್ಟಾಗಿ ಇದನ್ನು ಒಟ್ಟಿಗೆ ಹಾಕ್ಕೊಂಡು ಈ 3 ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋತೀನಿ. ನೈಸಾಗಿ ಅಂದರೆ ತುಂಬ ಫೈನ್ ಪೇಸ್ಟ್ ಅಲ್ಲ, ಒಂದು ಆ್ಯಾವ್ರೇಜಲ್ಲಿ, ತುಂಬ ನೈಸು ಅಲ್ಲ, ತುಂಬ ತರಿನೂ ಅಲ್ಲ. ಫಸ್ಟ್ ಬೇಸಿಕ್ ಮಸಾಲಾನೇ ಇದು, ಬೇರೆ ಏನೂ ಇಲ್ಲ. ಸೊ ಫಸ್ಟು ಈ ಬೇಸಿಕ್ ಮಸಾಲಾನ ನಾವು ರುಬ್ಕೊಳ್ಳೋಣ. ಆ ನಂತರ ನಾನು ಹೇಗೆ ಫ್ರೈ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು 3 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಎಣ್ಣೆ ಬೇಕಾಗಿರಲ್ಲ ಇದಕ್ಕೆ. ಕಾದಿರುವಂಥ ಎಣ್ಣೆಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸ್ಕೋತಾ ಇದ್ದೀನಿ. ಈ ಜೀರಿಗೆ ಚೆನ್ನಾಗಿ ಘಮ ಬಿಡಬೇಕು, ಅದ್ರ ಫ್ಲೇವರು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಜೀರಿಗೆ ಫ್ರೈ ಆಗಿದೆ. ಈಗ ನಾವು ಎಷ್ಟು ಗ್ರೇವಿ ಮಾಡ್ತಾಯಿದ್ದೀವಿ ಅಷ್ಟಕ್ಕೆ ನೋಡಿಕೊಂಡು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಈ ಎಣ್ಣೆಯಲ್ಲೇ ರಾಸ್ ಮೇಲೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ನಾವು. ಈಗ ಚೆನ್ನಾಗಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ರಾಸ್ ಮೇಲೆ ಹೋಗಿದೆ. ಈಗ ಕಟ್ ಮಾಡಿರುವಂಥ ಈ ಆಲೂಗೆಡ್ಡೆ ಪೀಸನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಹಾಗೆಯೇ ನಾವು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಳ್ಳೋಣ. ಈ ಆಲೂಗೆಡ್ಡೆ ಎಲ್ಲ ಏನು ಜಾಸ್ತಿ ನಮಗೇನು ಫ್ರೈ ಆಗೋ ನೆಸೆಸಿಟಿ ಏನಿಲ್ಲ, ಯಾಕೆಂದರೆ ಎಣ್ಣೆಯಲ್ಲಿ ನಾವು ಡೈರೆಕ್ಟಾಗಿ ಫ್ರೈ ಮಾಡ್ತಿರೋದ್ರಿಂದ ಒಂದು ಕ್ವಿಕ್ಕಾಗಿ ಫ್ರೈ ಆಗಿಬಿಡುತ್ತೆ. ನಾನು ಆಲ್ರೆಡಿ ಹೇಳ್ದಾಗ ಬೇಗ ಆಗುತ್ತೆ ಅನ್ನಲ್ಲ, ಇದೇ ಉದ್ದೇಶಕ್ಕೇ. ನೋಡಿ, ಈಗ ಆಲೂಗೆಡ್ಡೆಗೆ ಅರಿಶಿನ ಹಾಕೊಂಡ್ಮೇಲೆ ನಾವು ವಾಶ್ ಮಾಡಿಟ್ಟಿರುವಂಥ ನಾವು ಹೂಕೋಸನ್ನು ಕಂಪ್ಲೀಟಾಗಿ ಇದಕ್ಕೆ ಸೇರಿಸ್ಕೊಂಬಿಡೋಣ.
ಈಗ ಇದಕ್ಕೆ ನಾನು ಲೈಟಾಗಿ ಸಾಲ್ಟನ್ನು ಸೇರಿಸ್ಕೊಂಡಿರ್ತೀನಿ, because ಬೇಗ ಫ್ರೈ ಆಗುತ್ತೆ ಅಂತೇಳಿ. ಈ ಉಪ್ಪು ಇದೆಲ್ಲ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಫಸ್ಟು, ಯಾಕೆಂದರೆ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಸೀದೋಗ್ಬಿಡುತ್ತೆ, ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಈಗ ನೀಟಾಗಿ ಇದನ್ನು ಎಣ್ಣೆನಲ್ಲೇ ಒಂದು 5ರಿಂದ 6 ಸೆಕೆಂಡು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕ್ಲೋಸ್ ಮಾಡಬೇಕು. ಲಿಡ್ಲನ್ನು ಕ್ಲೋಸ್ ಮಾಡಿ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬೇಗ ಆಗ್ಬಿಡುತ್ತೆ, ನಮಗೆ ತುಂಬ ಟೈಮ್ ತೊಗೊಳೋದಿಲ್ಲ. ನೋಡಿ, ಈ ಥರ ನೀಟಾಗಿ ಫಸ್ಟು ಈ ಥರ ಮಾಡ್ಕೊಳ್ಳೋಣ. ಸೊ ಈಗ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನಿಮಗೆ ಕಾಣಿಸ್ತಾ ಇರಬೇಕು. ಈಗ ನಾನು ಒಂದು ಲಿಡ್ಲನ್ನು ಕ್ಲೋಸ್ ಮಾಡ್ತೀನಿ. ಲಿಡ್ಲನ್ನು ಕ್ಲೋಸ್ ಮಾಡಿ ಒಂದು 6ರಿಂದ 7 ಸೆಕೆಂಡು ಚೆನ್ನಾಗಿ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ಮತ್ತು ಆಮೇಲೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಮಧ್ಯ ಮಧ್ಯೆ ಮಿಕ್ಸ್ ಮಾಡ್ಕೊಂಡಿದ್ದೆ ನೀಟಾಗಿ. ಒಳ್ಳೆ ಅಂದರೆ ಒಂದು 40ರಿಂದ 50% ಕುಕ್ ಆಗಿದೆ. ಸೊ ಈ 40ರಿಂದ 50% ಕುಕ್ ಆದಮೇಲೆ ನೋಡಿ, ಈ ಥರ ಸೈಡ್ಗೆ ಸೆಂಟ್ರಲ್ಲಿ ಜಾಗ ಮಾಡ್ಕೊಳ್ಳಿ. ಸೊ ಈಗ ಮಧ್ಯದಲ್ಲಿ ಎಣ್ಣೆ ಬರುತ್ತೆ. ಸೊ ಈ ಎಣ್ಣೆಯಿಂದ ನಾವು ಏನು ಮಾಡಬೇಕು ಅಂದರೆ, ಜಾಸ್ತಿ ನಾನು ಹೇಳ್ದಾಗೇ ಎಣ್ಣೆನು ಸೇರಲ್ಲ. ಸೊ ಆಲ್ರೆಡಿ ನಾನು ನಿಮಗೆ ಪೇಸ್ಟನ್ನು ತೋರಿಸಿದ್ದೆ. ಸೊ ಈ ಪೇಸ್ಟನ್ನು ನಾನು ಇದಕ್ಕೆ ಸೇರಿಸ್ಕೋತೀನಿ. ಇದಕ್ಕೆ ಜಾಸ್ತಿ ನೀರು ಹಾಕೋಬಾರ್ದು, ಲೈಟಾಗಿ ಹಾಕೋಬೇಕು. ನೋಡಿ, ನೀಟಾಗಿ ಹಾಕ್ಕೊಂಡು ನೀರೆಲ್ಲ ಏನೂ ಸೇರ್ಸೋಕೆ ಹೋಗ್ಬೇಡಿ. ಇದಿಷ್ಟನ್ನೇ ಹಾಕ್ಕೊಂಡು ಫಸ್ಟು ನೀಟಾಗಿ ಒಂದ್ಸಲ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಟೊಮೆಟೊ ಮತ್ತು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಚೆನ್ನಾಗಿ ಘಮ ಬರುವವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದ ಆ ನಂತರ ಮಿಕ್ಕಿ ಸ್ಪೈಸಸ್ನ ನಾನು ಸೇರಿಸ್ತೇನೆ. ನೋಡಿ, ನಾನೀಗ ಹೇಳ್ದಾಗೇ ಒಂದು 5ರಿಂದ 6 ಸೆಕೆಂಡು ಚೆನ್ನಾಗಿ ಬಿಟ್ಬಿಟ್ಟಿದ್ದೀನಿ. ನೋಡಿ, ಪರ್ಫೆಕ್ಟಾಗಿ ಕುಕ್ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಗ್ರೇವಿ ಥರ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಅಲ್ಲಿಗೆ ನಮಗೆ ಗ್ರೇವಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆಯೇ ಕೂಡ ಹೂಕೋಸು ಜೊತೆಗೆ ಆಲೂಗೆಡ್ಡೆ ಕೂಡ ಫ್ರೈ ಆಗಿದೆ. ಈಗ ಸ್ಪೈಸಸ್ಸನ್ನು ಸೇರಿಸೋಣ. ನಾನು ನಿಮಗೆ ಸ್ಟಾರ್ಟಿಂಗ್ಗೆ ಹೇಳ್ದಾಗೆ ಜಾಸ್ತಿ ಸ್ಪೈಸಸ್ ಏನು ಸೇರಿಸ್ತಾ ಇಲ್ಲ. ನೋಡಿ, ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ, ಜೀರಿಗೆ ಪುಡಿ, ಕಸೂರಿ ಮೇಥಿ. ಈ ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿನ ನೀವು ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ನಾನು ಆಲ್ರೆಡಿ ಗ್ರೇವಿಗೆ ಅಂದರೆ ರುಬ್ಬೋಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆಲ್ವ, ಹಾಗಾಗಿ ಸ್ಪೈಸಿ ಆಗಿಬಿಡುತ್ತೆ. ತಿನ್ನೋರಿದ್ರೆ ಹಾಕ್ಕೊಳ್ಳಿ. ನಾನು ಮೀಡಿಯಮ್ ಆಗಿ ಮಾಡ್ತಾ ಇದ್ದೆ. ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ, ಜೀರಾ ಪುಡಿ, ಹಾಗೆ ಕಸೂರಿ ಮೇಥಿ ಇದಿಷ್ಟನ್ನು ಹಾಕ್ಕೊಂಡು ಮತ್ತೆ ನಾವು ಒಂದು 2 ಸೆಕೆಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಇದು ಗಟ್ಟಿಯಾಗ್ಬಿಡುತ್ತೆ ಈಗ ಈ ಒಂದು ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ಮತ್ತು ಜೀರಿಗೆ ಪುಡಿ ಹಾಕಿದ ತಕ್ಷಣ. ಸೊ ಈಗ ನೀವು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಗ್ರೇವಿ ಬೇಕು ಅಥವಾ ತುಂಬ ತೆಳ್ಳಗೆ ಬೇಕಾ, ಸ್ವಲ್ಪ ಗಟ್ಟಿಗಿರಬೇಕಾ ಆ ಥರ. ಸೊ ನಾನಿವತ್ತು ಚಪಾತಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮೀಡಿಯಮ್ ಗಟ್ಟಿಗೆನೆ ಮಾಡ್ಕೋತೀನಿ, ಯಾಕೆಂದರೆ ತುಂಬ ಡ್ರೈ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಸೊ ನೋಡಿ, ಮೀಡಿಯಮ್ ಗಟ್ಟಿಗೆ ಮಾಡ್ಕೋತೀನಿ. ಇದನ್ನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ನಾನೊಂದು 5 ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ಲೈಟಾಗಿ ನೀರು ಸೇರಿಸ್ಕೋತೀನಿ, ಜಾಸ್ತಿ ಇಲ್ಲ. ತುಂಬ ನೀವು ತೆಳ್ಳಗೆ ಮಾಡ್ಕೊಂಬಿಟ್ರೆ ಸ್ವಲ್ಪ ಹಿಂಸೆ ಆಗುತ್ತೆ ತಿನ್ನೋಕ್ಕೆ. ಬಟ್ ನಾವೀಗ ಚಪಾತಿಗೆ ಮಾಡ್ತಾರೋದ್ರಿಂದ ಸ್ವಲ್ಪ ಗ್ರೇವಿ ಥರನೇ ಮಾಡ್ಕೊಳ್ಳೋಣ. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈಗ ಜಸ್ಟ್ ಇದು ನಮಗೆ ಜಾಸ್ತಿ ಹೊತ್ತೇನು ಫ್ರೈ ಆಗೋದು ಬೇಡ. ಒಂದು 2ರಿಂದ 3 ಸೆಕೆಂಡು ಫ್ರೈ, ಅಂದರೆ ಒಂದು 2 ಕುದಿ ಬಂದರೆ ನಮಗೆ ರೆಡಿ ಆಗುತ್ತೆ ಈ ಒಂದು ಹೂಕೋಸಿನ ಸಬ್ಜಿ. ಸೊ ಈಗ ನೋಡಿ, ಒಂದು 2 ಸೆಕೆಂಡು ನಾನು ಇದನ್ನು ಮತ್ತೆ ಕುದಿಯೋಕ್ಕೆ ಬಿಡ್ತೀನಿ. ನೋಡಿ, ಚೆನ್ನಾಗೀಗ ಉಪ್ಪು ಹುಳಿ ಖಾರ ಎಲ್ಲ ಇಟ್ಕೊಂಡಿರುತ್ತೆ. ನೀವು ಬೇಕಾದ್ರೆ ಲಾಸ್ಟಲ್ಲಿ ನೋಡ್ಕೊಳ್ಳಿ. ಹೂಕೋಸ್ಗೆ ಯಾವಾಗಲೂ ಸ್ವಲ್ಪ ಖಾರ ಮುಂದೆ ಇರಬೇಕು, ಯಾಕೆಂದರೆ ತುಂಬ ಸ್ವೀಟ್ ಅಂಶ ಇರುತ್ತೆ. ಸೊ ನಾವು ಈರುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ಮತ್ತೆ ಸ್ವೀಟ್ ಅಂಶ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ನೀವು ಸ್ಪೈಸಿ ಅಂದರೆ ಖಾರನ ಸ್ವಲ್ಪ ಮುಂದಾಗಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಗ್ರೇವಿ ರೆಡಿಯಾಗಿದೆ. ಫೈನಲ್ ನಾನು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋತೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಅಂದರೆ ಸಿಂಪಲು. ಬೇಕು ಅಂದರೆ ನೀವು ಇದಕ್ಕೆ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳಿ. ಬಟ್ ನೀವು ಗರಂ ಮಸಾಲ ಹಾಕೋದೇ ಬೇಡ. ನಾನು ತೋರಿಸಿರೋ ಮೆಥಡಲ್ಲಿ ಮಾಡಿದ್ರೆ ನಿಮಗೆ ಎಷ್ಟು ಮೈಲ್ಡಾಗಿ ಚೆನ್ನಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ಮಾಡ್ಕೊತಿರ್ತೀರ. ಇದು ರೈಸ್ಗಂತೂ ಹೇಳಿ ಮಾಡಿಸಿದ್ದು, ಅಷ್ಟು ಚೆನ್ನಾಗಿರುತ್ತೆ. ನಾನಿವತ್ತು ಚಪಾತಿಗೆ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಇದೇ ಥರ ಮನೆಯಲ್ಲಿ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ಜಸ್ಟ್ ಒಂದೇ ಒಂದು ಸಣ್ಣ ಹೂಕೋಸು, ಒಂದೇ ಆಲೂಗೆಡ್ಡೆ, ಜಾಸ್ತಿ ಏನೂ ಇಲ್ಲ. ನೋಡೋದ್ರೆಲ್ಲ ಜಾಸ್ತಿ ಎಣ್ಣೆನೂ ಕೂಡ ಏನಿಲ್ಲ, ಹಾಗೆ ಸ್ಪೈಸಸ್ಗಳು ಕೂಡ ಇದಕ್ಕೆ ಜಾಸ್ತಿ ಅವಶ್ಯಕತೆ ಇಲ್ಲ. ಜಸ್ಟ್ ಧನಿಯಾ ಮೆಣಸಿನ್ಕಾಯಿ ಪುಡಿ ಹಾಗೆಯೇ ಜೀರಿಗೆ ಪುಡಿ. ಸೊ ಇದೇ ಥರ ಬೇಸಿಕ್ ಇಂಗ್ರೀಡಿಯೆಂಟ್ಸ್ನ ಹಾಕೊಂಡು ನೀವು ಮನೇಲಿ ಒಂದು ಸಲ ಒಂದು ಸ್ಮಾಲ್ ಕ್ವಾಂಟಿಟಿಗೆ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇದೇ ಥರ ಸಿಂಪಲ್ಲಾಗಿ ಮತ್ತು ಕ್ವಿಕ್ ಆಗುವಂಥ ಒಂದು ಮತ್ತೆ ಒಂದು ಈಸಿ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಯಾರೆಲ್ಲ ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.